ಈಶಪ್ರಿಯ ತೀರ್ಥ ಶ್ರೀಪಾದರ ಒಂದು ಅಧ್ಯಕ್ಷತೆಯಲ್ಲಿ ಶ್ರೀ ಶ್ರೀ ಈ ವಿಶ್ವಪ್ರಿಯ ತೀರ್ಥ ಶ್ರೀಪಾದರ ಅನುಗ್ರಹದೊಂದಿಗೆ ಪ್ರಾರಂಭಗೊಂಡಿತು. ಕೃಷ್ಣ ಸೇವಾ ಬಳಗದಿಂದ ಪರ್ಯಾಯದ ಸಂದರ್ಭದಲ್ಲಿ ಉತ್ಕೃ ಉತ್ಕೃಷ್ಟ ಸಮಾಜದ ನಿರ್ಮಾಣಕ್ಕಾಗಿ ವಿಶ್ವಾರ್ಪಣಂ ಎಂಬ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡೆವು. ಈ ವಿಶ್ವಾರ್ಪಣಂ ಕಾರ್ಯಕ್ರಮವು ಈ ಸಲ ನಡೆಯುತ್ತಿರುವಂತಹ ವಿಶ್ವಾರ್ಪಣಂ ಕಾರ್ಯಕ್ರಮ ಮೂವತ್ತನೇ ವಿಶ್ವಾರ್ಪಣಂ ಕಾರ್ಯಕ್ರಮ. ಇದರಲ್ಲಿ ದೇಶದ ಉದ್ದಗಲಕ್ಕೆ ಇರುವಂತಹ ಚಿಂತಕರನ್ನು ಕರೆಸಿ ಅವರಿಂದ ಒಂದಷ್ಟು ಮಾಹಿತಿಗಳನ್ನು ಯುವ ಜನತೆಗೆ, ನಮ್ಮ ಸಮಾಜಕ್ಕೆ ತಿಳಿಸುವಂತಾಗಬೇಕೆಂಬುದು ಶ್ರೀ ಶ್ರೀ ಈಶಪ್ರಿಯ ತೀರ್ಥ ಶ್ರೀಪಾದರ ಒಂದು ಅಪೇಕ್ಷೆಯಾಗಿತ್ತು. ಅದರಂತೆ ಈ ವಿಶ್ವಾರ್ಪಣಂ ಬಳಗ, ವಿಶ್ವಾರ್ಪಣಂನಲ್ಲಿ ಕೃಷ್ಣ ಸೇವಾ ಬಳಗ ಈ ಕಾರ್ಯವನ್ನ ಮಾಡ್ತಾ ಇದೆ. ನಮ್ಮ ಸಮಾಜವನ್ನ ಒಗ್ಗೂಡಿಸಬೇಕು, ಅದೇ ರೀತಿಯಲ್ಲಿ ನಮ್ಮ ಸಮಾಜ ಉತ್ಕೃಷ್ಟವಾಗಿ ಬೆಳಿಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಈ ವಿಶ್ವಾರ್ಪಣಂ ಕಾರ್ಯಕ್ರಮ ನಡೆಯುತ್ತಿದೆ. ಮೂವತ್ತನೇ ಕಾರ್ಯಕ್ರಮ ನಾಳ್ದು ಇಪ್ಪತ್ತ್ಮೂರನೇ ತಾರೀಕು ಬುಧವಾರ ದಿವಸ ಸಂಜೆ ಮೂರು ಮೂವತ್ತಕ್ಕೆ ಸರಿಯಾಗಿ ಪೂರ್ಣಪ್ರಜ್ಞಾ ಆಡಿಟೋರಿಯಂನಲ್ಲಿ ಜರುಗಲಿದೆ. ಈ ವಿಶ್ವಾರ್ಪಣಂ ಕಾರ್ಯಕ್ರಮದಲ್ಲಿ ನಾವು ಶ್ರೀ ಶ್ರೀ ಶನಿವಾರ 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 ಮಾರ್ಚ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರ ಸಂಜೆ ಮೂರು ಮೂವತ್ತು ಗಂಟೆಗೆ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಶ್ರೀಪಾದರು ಒಂದು ಆಶಯವನ್ನು ವ್ಯಕ್ತಪಡಿಸಿದರು. ಶ್ರೀ ರಾಮಲಲ್ಲನ ಪ್ರತಿಷ್ಠಾ ಸಮಯದಲ್ಲಿದ್ದು ಅಲ್ಲಿಯ ಮಂಡಲೋತ್ಸವವನ್ನು ಸಂಪೂರ್ಣ ಯಶಸ್ವಿಯಾಗಿ ನಿರ್ವಹಿಸಿದಂಥ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರ ಅರವತ್ತನೇ ವರ್ಷದ ಸಂಭ್ರಮ ಮತ್ತು ಅವರು ಈ ಪ್ರತಿಷ್ಠಾ ವಿಧಿಗಳನ್ನು ಪೂರೈಸಿ ಬಂದ ಸಂದರ್ಭದಲ್ಲಿ ಉಡುಪಿಗೆ ಬರ್ತಿರುವಾಗ ಅವರಿಗೆ ಒಂದು ಅಭಿನಂದನಾ ಅಭಿವಂದನೆ ಗುರುವಂದನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು ಅಂತ ನಿರ್ದೇಶಿಸಿದರು. ಈ ಕಾರ್ಯಕ್ರಮದ ಅಂಗವಾಗಿ ನಾವು ವಿಶ್ವಾರ್ಪಣಂ ಕಾರ್ಯಕ್ರಮವನ್ನು ಬುಧವಾರ ದಿವಸ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ದಿವಸ ನಡೆಯಲಿದೆ. ಶನಿವಾರ ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರನೇ ತಾರೀಕು ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ನಾವು ಪ್ರತಿ ಸಭೆಯಲ್ಲಿ ನಡೆಸುವ ಹಾಗೆ ಒಂದು ಚಿಂತನ ಮಂಥನ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಇದರಲ್ಲಿ ನಮ್ಮ ಸ್ಥಳೀಯರಿಗೆ ಅವಕಾಶ ನೀಡಬೇಕು ಅಂತ ಸ್ವಾಮಿಯವರ ಆಶಯದಂತೆ ಪ್ರಕಾಶ್ ಮಲ್ಪೆಯವರಿಂದ ಜಗಜ್ಜನನಿ ಭಾರತ ಹಾಗೂ ಶ್ರೀಕಾಂತ್ ಶೆಟ್ಟಿಯವರಿಂದ ಅವಿನಾಶಿ ಭಾರತ ಎಂಬ ವಿಷಯಗಳ ಬಗ್ಗೆ ಚಿಂತನೆ ನಡೆಯಲಿದೆ. ಮೊದಲು ಶ್ರೀಪಾದರು ಆಡಿಟೋರಿಯಂಗೆ ಪ್ರವೇಶ ಮಾಡುವಾಗಲೇ ಗೋಪೂಜೆಯನ್ನ ಶ್ರೀಪಾದದ್ವಯರು ನೆರವೇರಿಸಿ ನಂತರ ಸಭಾ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಸಭೆಯಲ್ಲಿ ಈ ಇವರಿಬ್ಬರ ಈರ್ವರ ಚಿಂತನೆ ನಡೆಯಲಿದೆ.
ಅನಂತರ ಸಮಾಜದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಇದೆ. ಇದರಲ್ಲಿ ಬಿ ಎಂ ಸೋಮಯಾಜಿಯವರು, ನಿವೃತ್ತ ಪ್ರಾಧ್ಯಾಪಕರು, ಪೂರ್ಣಪ್ರಜ್ಞ ಕಾಲೇಜು, ಹಾಗೆಯೇ ಚಾರ್ಟರ್ಡ್ ಅಕೌಂಟೆಂಟ್ ಶ್ರೀ ಬಿ ಕೆ ಹರಿದಾಸ್ ಅವರು, ಹಾಗೆ ಆಂಜನೇಯ ದೇವಸ್ಥಾನ ವಿಜಯನಗರ ಫರಂಗಿಪೇಟೆ ಇವರು ವಿಶೇಷವಾಗಿ ಅವರು ಮಂಗಳೂರಿನಲ್ಲಿ ನಮ್ಮ ಧರ್ಮದ ಶ್ರೀ ಮುಖ್ಯಪ್ರಾಣನ ದೇವಸ್ಥಾನವನ್ನು ಮಾಡಿ ವಿಶೇಷ ಗಮನ ಸೆಳೆದಿದ್ದಾರೆ. ಅವರಿಗೆ ಕೂಡ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ ಅದರ ಪದಾಧಿಕಾರಿಗಳಿಗೆ.